ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಪೂಜೆಯ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ. ಅದೇನಪ್ಪ ಅಂತಂದ್ರೆ, ನಾವು ಯಾವುದೇ ಪೂಜೆಯನ್ನು ಮಾಡ್ತಾ ಇರ್ತೀವಿ ನೋಡ್ರಿ, ಅಂಥ ಟೈಮ್ ಒಳಗೆ ನಾವು ಯಾವ ಪಾತ್ರೆಯನ್ನು ಬಳಸಿದರೆ ನಮಗೆ ಅದೃಷ್ಟ, ಯಾವ ಪಾತ್ರೆಯನ್ನು ಬಳಸಿದರೆ ನಮಗೆ ಒಳ್ಳೆಯದಾಗತ್ತೆ ಮತ್ತು ಅದರ ಉಪಯೋಗ ಏನು ಅನ್ನೋದನ್ನು ಈ ವಿಡಿಯೋದೊಳಗೆ ಹೇಳ್ತಾ ಹೋಗ್ತೀನಿ ನೋಡ್ರಿ. ದೇವರ ಪೂಜೆ ಮಾಡಬೇಕಾದ್ರೆ ನಾವು ಪ್ರತಿಯೊಂದು ವಿಚಾರ ಬಗ್ಗೆಯೂ ಕೂಡ ಕಾಳಜಿಯನ್ನು ತಗೋಬೇಕಾಗತ್ತೆ. ಹಾಗಾಗಿ ನಾವು ಪೂಜೆಯನ್ನು ಮಾಡೋ ಟೈಮಲ್ಲಿ ಕೆಲವು ತಪ್ಪುಗಳಾಗದೇ ಇರೋ ಥರ ನೋಡ್ಕೋಬೇಕಾಗತ್ತೆ. ಯಾವ ಒಂದು ಲೋಹದ ಪಾತ್ರೆನ ನಾವು ಬಳಸಬೇಕು ಪೂಜೆ ಮಾಡಬೇಕಾದ್ರೆ ಅನ್ನೋದನ್ನು ಹೇಳ್ತೀನಿ ನೋಡಿರಿ. ಆಮೇಲೆ ಪೂಜೆಗೆ ಮತ್ತು ಯಾವುದು ಶ್ರೇಷ್ಠ ಅಂತಂದು ನೋಡೋದಾದ್ರೆ, ಪೂಜೆಗೆ ನಾವು ಹಿತ್ತಾಳೆ ಮತ್ತು ತಾಮ್ರ, ಬೆಳ್ಳಿ ಈ ಥರ ಎಲ್ಲ ಉಪಯೋಗವನ್ನು ಮಾಡ್ತೀವಿ. ಕೆಲವರು ಪ್ಲಾಸ್ಟಿಕ್ಕನ್ನು ಕೂಡ ಕೆಲವೊಂದು ಸಂದರ್ಭದೊಳಗೆ ಯೂಸ್ ಮಾಡ್ತಾರೆ. ಅದು ಯಾಕೆ ಏನು ಅಂತಂದು ನೋಡೋಣ ಈ ವಿಡಿಯೋದೊಳಗೆ. ಯಾವುದನ್ನು ಬಳಸಿದರೆ ಶ್ರೇಷ್ಠ ಮತ್ತು ಒಳ್ಳೆಯದು ಅಂತಂದು ಹೇಳ್ತಾ ಹೋಗ್ತೀನಿ ನೋಡಿರಿ. ಇತ್ತೀಚಿನ ದಿನದೊಳಗೆ ನೋಡ್ಬೋದು ನೀವು, ಉಕ್ಕು ಮತ್ತು ಕಬ್ಬಿಣ, ಪ್ಲಾಸ್ಟಿಕ್ ಹೆಚ್ಚಾಗಿ ಏನಂದ್ರೆ ಚಾಲ್ತಿ ಇರುವಂಥ ಒಂದು ವಸ್ತುಗಳಂತಲೇ ಹೇಳ್ಬೋದು, ಪ್ರಚಲಿತ ಅಂತ ಅಂತೀವಿ ಅದಕ್ಕೆ. ಹಿತ್ತಾಳೆ ಮತ್ತು ತಾಮ್ರ ಏನಪ್ಪ ಅಂದ್ರೆ ಹಳೆಯ ಕಾಲದಿಂದನೂ ಹೆಚ್ಚಾಗಿ ಪ್ರಚಲಿತವಾಗಿರುವಂಥ ಒಂದು ಪೂಜಾ ಸಾಮಗ್ರಿಗಳನ್ನು ಇತ್ತು ಅದ್ರೊಳಗನ. ಆಮೇಲೆ ಹಿಂದಿನ ನೀವು ನೋಡಿರ್ಬೋದು, ಕೆಲವು ಪುರಾತನ ಕಾಲದೊಳಗೆ ನಾವು ತಾಮ್ರ ಮತ್ತು ಹಿತ್ತಾಳೆ ಬಳಸಿರುವಂಥ ಕೆಲವೊಂದು ಹಳೆ ಕಾಲದ ಹಂಡೆ ಅವೆಲ್ಲ ಇರ್ತಾಯಿದ್ವು ಮನೆಯೊಳಗೆ. ನಾವು ಧನತ್ರಯೋದಶಿ ಟೈಮ್ನಾಗ ಅದನ್ನೆಲ್ಲ ನೀರು ತುಂಬಿಸಿ ಪೂಜೆಯನ್ನು ಮಾಡೋವಂಥದ್ದು ಇತ್ತು ನೋಡಿರಿ, ಮಾಲಿಂಗನ ಬಳ್ಳಿ ಹಾಕಿ. ಒಟ್ಟು ಈಗ ಏನಂತಂದ್ರೆ ಅಂಥ ಸಾಮಾನು ಕಡಿಮೆ. ಈಗ ಮದುವೆ ಒಳಗೂ ಕೊಡ್ತಾಯಿದ್ರು ಆ ಥರ ಆವಾಗ, ಈಗ ಕೊಡೋದು ಕಡಿಮೆ ಮತ್ತು ಕೆಲವರಂತೂ ನೋಡೇ ಇರಲ್ಲ ಅಂತ ಅನ್ಕೋಬೋದು. ಹಾಗಾಗಿ ನೋಡಿರಿ, ಪೂಜೆ ವಿಷಯದೊಳಗೆ ನಾವು ಹಿತ್ತಾಳೆ ಅಥವಾ ತಾಮ್ರದ್ದನ್ನು ಮಾಡಬೇಕಾ ಇಲ್ಲ ಅಥವಾ ಏನು ಅನ್ನೋದನ್ನು ನೋಡೋಣ. ಅಡುಗೆ ಮನೆಗೆ ಹೋದರೂ ಸಹ ಹಿಂದಿನ ಕಾಲದೊಳಗೆ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನೇ ನೋಡ್ಬೋದಾಗಿತ್ತು ನಾವು. ಮತ್ತು ಅದ್ರೊಳಗನ ನೀರು ತುಂಬಿಸಿ ಅದ ನೀರನ್ನು ಕುಡಿತಿದ್ರು. ಮತ್ತು ಪೂಜೆಗೇನು ಕೂಡ ಅಷ್ಟೇ ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳನ್ನು ಬಳಕೆಯನ್ನು ಮಾಡ್ತಾಯಿದ್ರು. ಮತ್ತು ಭಾಳ ಶ್ರೀಮಂತ ಇರೋರು ಏನಂತಂದ್ರೆ ಬೆಳ್ಳಿ ಪಾತ್ರೆಗಳನ್ನು ಬಳಸ್ತಾಯಿದ್ರು. ಈ ಥರ ಎಲ್ಲ ಒಂದು ಇರೋದ್ರಿಂದ ಯಾವ ಲೋಹದ ಪಾತ್ರೆಗಳನ್ನು ಪೂಜೆಯಲ್ಲಿ ಬಳಸಬೇಕು ಅಂತ ನೋಡೋದಾದ್ರೆ, ಪೂಜೆಗೆ ನಾವು ಯಾವ ಲೋಹ ಬಳಸಬೇಕು ಅಂತಂದ್ರೆ ಚಿನ್ನ, ಬೆಳ್ಳಿ, ಹಿತ್ತಾಳೆ ಮತ್ತು ತಾಮ್ರದ ವಿಗ್ರಹಗಳು ಮತ್ತು ಪಾತ್ರೆಗಳಿಗೆ ಏನಂದ್ರೆ ಪೂಜೆಗೆ ಬಳಸೋದು ಅತ್ಯಂತ ಮಂಗಳಕರ ಅಂತಲೇ ಹೇಳಲಾಗತ್ತೆ ನೋಡಿರಿ. ಪೂಜೆಗೆ ಸ್ಪೆಷಲ್ಲಾಗಿ ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ ಚಿನ್ನ ಆಗಿಲ್ಲ ಅಂದರೆ, ಚಿನ್ನ ಅಂದರೆ ಎಲ್ಲದನ್ನು ಚಿನ್ನ ಇಡೋಕ್ಕಾಗಲ್ಲ. ಬೆಳ್ಳಿ ಅಂದರೂ ಅಷ್ಟೇ, ಎಲ್ಲ ಪ್ರತಿಯೊಂದು ಸಾಮಾನು ಬೆಳ್ಳಿ ಇಡೋಕ್ಕಾಗಲ್ಲ. ಕೆಲವೊಂದನ್ನು ಇಡ್ಬೋದು, ಕೆಲವೊಂದನ್ನು ಇಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಹಾಗಾಗಿ ನಾವು ಆ್ಯಸ್ ಯೂಸ್ವಲ್ ಏನಂದ್ರೆ ಹಿತ್ತಾಳೆ, ತಾಮ್ರ, ಬೆಳ್ಳಿ, ಚಿನ್ನ ಇದಿಷ್ಟು ಅಂತೂ ಪೂಜೆಗೆ ಬಳಸುವಂಥದ್ದು ಮಂಗಳಕರ ಅಂತಲೇ ಹೇಳ್ತಾರೆ. ಇವಿಷ್ಟು ಬಳಸೋದು ಮಂಗಳಕರ. ಅದನ್ನು ಬಿಟ್ಟು ಪ್ಲಾಸ್ಟಿಕ್ ಅಂಥವೆಲ್ಲ ಬಳಸಬಾರ್ದು. ಮೂರ್ತಿಗಳು ಕೂಡ ಹಿತ್ತಾಳೆದ್ದಾಗಿರಬೇಕು, ಇಲ್ಲ ಅಂದರೆ ಬೆಳ್ಳಿದು. ಆಮೇಲೆ ನೀರಿನ ಮಡಕೆ ಮತ್ತು ಮಡಿಕೆ ತಾಮ್ರವಾಗಿರಬೇಕು ಅಂತಂದು ಹೇಳ್ತಾರೆ. ಮನುಷ್ಯರ ಪಂಚಾಮೃತಕ್ಕಾಗಿ ನೋಡಿರಿ, ಪಂಚಾಮೃತವನ್ನು ಬೆಳ್ಳಿ ಚಮಚದೊಂದಿಗೆ ಒಂದು ಸಣ್ಣ ಬೆಳ್ಳಿ ತಟ್ಟೆಯೊಳಗೆ ನೀಡಲಾಗ್ತಿತ್ತು. ಮತ್ತು ದೇವರನ್ನು ಪ್ರತಿಷ್ಠಾಪನೆ ಮಾಡೋಕೆ ಬೆಳ್ಳಿ ತಟ್ಟೆಯನ್ನು ಬಳಸಿದರೆ ಒಳ್ಳೆಯದಂತ ಹೇಳ್ತಾರೆ. ಆಮೇಲೆ ನೋಡಿರಿ, ಪೂಜಾ ಒಂದು ಸಾಮಗ್ರಿಗಳನ್ನು ಹೊಂದಿರುವ ತಟ್ಟೆ ಏನಂತಂದ್ರೆ ಬೆಳ್ಳಿ ಅಥವಾ ಹಿತ್ತಾಳೆದಾಗಿರ್ಬೇಕು. ಆ ಥರ ಆಗಿದ್ದರೆ ಭಾಳ ಅಂದ್ರೆ ಭಾಳ ಶ್ರೇಷ್ಠ. ಕೆಲವು ಸ್ಥಳದೊಳಗೆ ಮಾತ್ರ ನಾವು ಚಿನ್ನವನ್ನು ಬಳಸಬೇಕಾಗತ್ತೆ. ಅಭಿಷೇಕವನ್ನು ಹೆಚ್ಚಾಗಿ ಏನಪ್ಪ ಅಂದ್ರೆ ಬೆಳ್ಳಿಯ ಪಾತ್ರೆಗಳಿಂದ ಮಾಡ್ತಾರೆ. ಮಣ್ಣಿಂದ ಅಥವಾ ಹಿತ್ತಾಳೆಯಿಂದ ಮಾಡಿದ ದೀಪವನ್ನು ಬಳಸಿದರೆ ಭಾಳ ಶ್ರೇಷ್ಠ ನೋಡಿರಿ. ಮತ್ತು ಚಿನ್ನ ಇದು ಏನಂದ್ರೆ ಅತ್ಯಂತ ಮಂಗಳಕರ ಅಂತಲೇ ಹೇಳ್ಬೋದು. ಬಟ್ ಈಗಿನ ದಿನಮಾನದೊಳಗೆ ಇದನ್ನು ಮಾಡೋದು ಕಷ್ಟ, ಖರೀದಿನೂ ಕಷ್ಟ. ಮತ್ತು ಚಿನ್ನ ನೋಡಿರಿ, ಇದು ಕೂಡ ಮಂಗಳಕರ. ಚಿನ್ನವನ್ನು ಧರಿಸೋದ್ರಿಂದ ಆರೋಗ್ಯ ಸಮೃದ್ಧಿ ಮತ್ತು ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಆದರೆ ಸ್ವಲ್ಪ ಇದ್ದೇ ಇರುತ್ತೆ, ಇದ್ದಿದ್ದನ್ನು ಯೂಸ್ ಮಾಡೋದು ನೋಡಿರಿ. ಚಿನ್ನವನ್ನು ಧರಿಸೋದ್ರಿಂದ ವ್ಯಕ್ತಿ ಆರೋಗ್ಯವಂತನಾಗಿರ್ತಾನೆ ಮತ್ತು ದೀರ್ಘಾಯುಷ್ಯವನ್ನು ಪಡಿತಾನೆ. ಹಾಗೆಯೇ ಬೆಳ್ಳಿ ಅಥವಾ ತಾಮ್ರದ ಪಾತ್ರೆಯಲ್ಲಿ ಬಂಗಾರದ ತುಂಡನ್ನು ಸ್ವಲ್ಪ ಹೊತ್ತಿಟ್ಟು ಆ ನೀರು ಕುಡಿದ್ರೆ ಅದು ಸ್ವರ್ಣಪ್ರಾಶನ ಅಂತ ಹೇಳ್ತಾರೆ. ಸಣ್ಣ ಮಕ್ಕಳಿಗೆ ನೋಡಿರಿ, ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ಇದ್ದಾಗ ಈ ಸ್ವರ್ಣಪ್ರಾಶನ ಮಾಡಿಸ್ತಾರೆ, ನಿಮಗೂ ಗೊತ್ತಿರ್ಬೋದು. ಆ ಥರ ಒಂದು ಅದನ್ನು ಇಟ್ಟು ಆ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಕುಡಿದ್ರೆ ಅದು ಅತ್ಯಂತ ಒಳ್ಳೇದಂತ ಹೇಳ್ತಾರೆ ನೋಡಿರಿ. ಪ್ರತಿ ತಿಂಗಳು ಈಗೂ ಕೂಡ ಕೆಲವು ಕಡೆ ಇದೆ ಸ್ವರ್ಣಪ್ರಾಶನ ಅಂತ ಹಾಕ್ತಾರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಹಾಕ್ತಾರೆ. ಇದೇನಪ್ಪ ಅಂದ್ರೆ ಚಿನ್ನವನ್ನು ತಿಂದಷ್ಟು ನಮ್ಗೆ ಪ್ರಯೋಜನವನ್ನು ನೀಡ್ತೈತೆ ನೋಡಿರಿ. ಇದರಿಂದ ಏನಂತಂದ್ರೆ ಸೂರ್ಯ ಕೂಡ ಬಲಶಾಲಿ ಆಗ್ತಾನೆ. ಮತ್ತು ನಾವು ದೀಪಾವಳಿ ಪೂಜೆ ಟೈಮ್ನಲ್ಲಿ ಚಿನ್ನದ ನಾಣ್ಯಗಳನ್ನು ಅಥವಾ ಆಭರಣಗಳನ್ನು ಹೆಚ್ಚಾಗಿ ಬಳಕೆಯನ್ನು ಮಾಡೇ ಮಾಡ್ತೀವಿ. ಅದು ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದೈತಿ. ಮತ್ತು ಆ ಟೈಮ್ ಒಳಗೆ ಮೊದಲಿನ ಹಿಂದಿನ ಕಾಲದಾಗೆಲ್ಲ ದಾನವನ್ನು ಮಾಡ್ತಾಯಿದ್ರು. ಬಟ್ ಈಗ ಅಷ್ಟೆಲ್ಲ ಮಾಡೋಷ್ಟು ಇರಲ್ಲ, ಮಾಡೋಕ್ಕೂ ಆಗಲ್ಲ ಬಿಡಿರಿ. ಮತ್ತು ಚಿನ್ನ ಆದಮೇಲೆ ನೆಕ್ಸ್ಟ್ ಹಿತ್ತಾಳೆ ಬಗ್ಗೆ ಹೇಳೋದಾದ್ರೆ, ಹಿತ್ತಾಳೆ ಏನಪ್ಪ ಅಂತಂದ್ರೆ ಶಾಸ್ತ್ರಗಳೊಳಗೆ ಈ ಒಂದು ಹಿತ್ತಾಳೆಯನ್ನು ಚಿನ್ನ ಅಂತನ ವಿವರಣೆ ಕೊಡ್ತಾರೆ. ಗುರು ಮತ್ತು ಸೂರ್ಯನಿಗೆ ಸಂಬಂಧಿಸಿದ ಏನೇ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಹಿತ್ತಾಳೆಯ ಒಂದು ಉಪಯೋಗದಿಂದ ಅದು ನಮಗೆ ದೂರ ಆಗುತ್ತಂತ ಹೇಳ್ಬೋದು ನೋಡ್ರಿ. ಈ ಹಿತ್ತಾಳೆ ಬಳಕೆ ಮಾಡೋದ್ರಿಂದ ನಮಗೆ ಶಾಂತಿ ಮತ್ತು ಸಮೃದ್ಧಿ ಕೂಡ ನೀಡುತ್ತೆ. ಒಬ್ಬರು ಜಾತಕದೊಳಗೆ ಏನಾದರೂ ಗುರುದೋಷ ಇತ್ತಪ್ಪ ಅಂತಂದ್ರೆ ಅಂಥವ್ರು ಹಿತ್ತಾಳೆಯನ್ನು ಉಪಯೋಗ ಮಾಡ್ಬೇಕು ಹೆಚ್ಚಾಗಿ. ಹಿಂದಿನ ಕಾಲದೊಳಗೆ ಎಲ್ಲರ ಮನೆಯೊಳಗೂ ಹಿತ್ತಾಳೆ ತಾಮ್ರ ಇದ್ದೇ ಇರ್ತಿತ್ತು. ಬಟ್ ಈಗಿನ ದಿನಮಾನಗಳಲ್ಲಿ ಅದು ಕಮ್ಮಿ ಆಗ್ತಾಯಿದೆ. ಮತ್ತು ನೋಡ್ಬೇಕು, ಈಗೇನೋ ಚಾಲ್ತಿ ಆಗ್ತಾಯಿದೆ, ಹೊಸ ಹೊಸವು ಏನೇನೋ ಬರ್ತಾ ಇದ್ದಾವೆ ಹಿತ್ತಾಳೆ ತಾಮ್ರ. ಮತ್ತೆ ಜನರು ಅದನ್ನು ಖರೀದಿ ಮಾಡೋಕೆ ಶುರು ಮಾಡ್ಕೊಂಡಾರೆ ಆರೋಗ್ಯದ ಒಂದು ದೃಷ್ಟಿಯಿಂದ. ಅದು ಒಳ್ಳೆಯದು ಕೂಡ. ಮತ್ತು ಏನಂತಂದ್ರೆ ಹಿತ್ತಾಳೆ ಪಾತ್ರೆಗಳೊಳಗೆ ತಿನ್ನೋದು ಭಾಳ ಅಂದ್ರೆ ಭಾಳ ಪ್ರಯೋಜನ ಅಂತಲೇ ಹೇಳ್ಬೋದು. ಹಿತ್ತಾಳೆ ತಟ್ಟೆ ಮತ್ತು ಪಾತ್ರೆಯನ್ನು ಪೂಜೆಯಲ್ಲಿ ಕೂಡ ಪ್ರಾಮುಖ್ಯತೆಯನ್ನು ಪಡ್ಕೊಂಡೈತಿ. ಪೂಜೆ ಟೈಮಲ್ಲಿ ಇಂಥ ತಟ್ಟೆ ಮತ್ತು ಪಾತ್ರೆನ ಇಟ್ಕೋಬೇಕು. ಧನತ್ರಯೋದಶಿ ದಿನ ನೋಡ್ರಿ ಹಿತ್ತಾಳೆಯನ್ನು ಖರೀದಿ ಮಾಡೋದು ಶುಭ ಅಂತನ ಹೇಳ್ತಾರೆ, ಹಿಂದಿಂದನೂ ಬಂದಿರುವಂಥದ್ದು ಇದು. ಪೂಜಾ ಮನೆಯೊಳಗೆ ಕೂಡ ಹಿತ್ತಾಳೆ ವಿಗ್ರಹಗಳನ್ನು ಮಾತ್ರ ಇಡಬೇಕು ಅಂತ ಹೇಳ್ತಾರೆ ನೋಡ್ರಿ ಹಿಂದಿನ ಹಿರಿಯರು. ಅದೇ ಥರ ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯೋದು ಭಾರಿ ಅಂದ್ರೆ ಭಾರಿ ಒಳ್ಳೆಯದು. ಇದು ನಮ್ಗೆ ಹೆಲ್ತ್ ಇಶ್ಯೂನೂ ಆಗಲ್ಲ ಮತ್ತು ಅತ್ಯಂತ ಉಪಯೋಗ ಅಂತಲೇ ಹೇಳ್ಬೋದು. ಈ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರಿಟ್ಟು ಕುಡಿಯೋದು ಅನೇಕ ರೋಗಗಳನ್ನು ನಮ್ಮಿಂದ ದೂರ ಮಾಡುತ್ತೆ. ಇದು ಹಿಂದನೂ ಹಿರಿಯರು ಅದಕ್ಕೇನೆ ಮಾಡಿರೋದು. ಅದು ಹಿಂದಿನ ಹಿರಿಯರು ಮಾಡಿರುವಂಥದ್ದು ಯಾವುದೂ ಸುಳ್ಳಲ್ಲ ನೋಡ್ರಿ. ತಾಮ್ರ ಕೂಡ ಇದೇನಂತಂದ್ರೆ ನೀರನ್ನು ಶುದ್ಧೀಕರಿಸುವಂಥ ಒಂದು ಗುಣ ಅದರಲ್ಲೈತಿ. ಹಾಗಾಗಿ ಏನು ಮಾಡ್ತಿದ್ರಂತ ಹಿಂದಿನ ನಮ್ಮ ಹಿರಿಯರೆಲ್ಲ ತಾಮ್ರದೊಳಗೆ ನೀರನ್ನು ಹಾಕಿಟ್ಟು ಕುಡಿತಾ ಇದ್ರು. ಹಾಗೆ ತಾಮ್ರದ ಒಂದು ಹೂಜಿಯನ್ನು ನೋಡ್ರಿ ಮನೆಯಲ್ಲಿ ಇಟ್ಕೊತಾ ಇದ್ರು. ಹಿತ್ತಾಳೆ ಮತ್ತು ತಾಮ್ರದ ಪ್ರಭಾವದಿಂದ ಧನಾತ್ಮಕ ಮತ್ತು ಶಾಂತಿಯುತ ಶಕ್ತಿ ಸೃಷ್ಟಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ ನೋಡ್ರಿ. ಈ ತಾಮ್ರದ ಪಾತ್ರೆಗಳಲ್ಲಿ ತಿನ್ನೋದನ್ನು ಕೂಡ ನಿಷೇಧ ಮಾಡ್ಯಾರ, ಅದು ಕೂಡ ನೆನಪಿರಲಿ ನಿಮ್ಗೆ. ಬಿಸಿ ಬಿಸಿದು ಆಮೇಲೆ ಕೆಲವೊಂದು ಇದನ್ನು ಹಿತ್ತಾಳೆ ಮತ್ತು ತಾಮ್ರ ಎರಡೂ ಆಗಿರ್ಬೋದು, ಅದೆಲ್ಲ ಹಾಕಿ ಅದರಲ್ಲಿ ತಿನ್ನೋಷ್ಟಿಲ್ಲ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಲೆಮನ್, ಅದು ಅದಕ್ಕೆ ವಿರುದ್ಧ ಆಗುತ್ತೆ. ಹಾಗಾಗಿ ಇದನ್ನು ನೆನ್ಪಿಟ್ಕೊಂಡು ನೀವು ಏನು ತಿನ್ನಬೇಕಾದ್ರೂ ಯೋಚನೆ ಮಾಡಬೇಕು. ಪೂಜೆಯಲ್ಲಿ ಇದನ್ನು ಬಳಸೋದು ಏನಂದ್ರೆ ಭಾಳ ಅಂದ್ರೆ ಭಾಳ ಶ್ರೇಷ್ಠ. ಪೂಜೆಯಲ್ಲಿ ಏನಪ್ಪ ಅಂದ್ರೆ ಈ ನೀರನ್ನು ತಾಮ್ರದ ಪಾತ್ರೆಯಲ್ಲಿ ಹಾಕಿಡ್ತಾರೆ ಮತ್ತು ಕಲಶ ಕೂಡ ತಾಮ್ರದ ಕಲಶ ಆಗಿರಬೇಕು, ಅದರಿಂದ ಭಾಳ ಶ್ರೇಷ್ಠ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಬೆಳ್ಳಿ ಏನಪ್ಪ ಅಂದ್ರೆ ಜಾತಕದೊಳಗೆ ಯಾರಿಗಾದ್ರೂ ಚಂದ್ರ, ಬುಧ ಅಥವಾ ಶುಕ್ರ ದುರ್ಬಲ ಆಗಿದ್ರೆ ಬೆಳ್ಳಿಯನ್ನು ಆಹಾರ ಮತ್ತು ಪೂಜೆಯೊಳಗೆ ಬಳಸಬೇಕು. ಆವಾಗ ಅವರ ಜಾತಕದಲ್ಲಿರುವಂಥ ಚಂದ್ರನ ಅಶುಭ ಫಲಿತಾಂಶಗಳನ್ನು ನೀಡ್ತಾನೆ. ಆ ವ್ಯಕ್ತಿಗಳು ಬೆಳ್ಳಿಯನ್ನು ಧರಿಸ್ಬೇಕು. ಯಾರಿಗೆ ಅದು ಇದು ಇರುತ್ತೆ ನೋಡ್ರಿ ಅಂಥವ್ರು ಬೆಳ್ಳಿಯನ್ನು ಧರಿಸ್ಬೇಕು. ಅದರಿಂದ ಚಂದ್ರನ ಒಂದು ಒಳ್ಳೆಯ ಪಾಸಿಟಿವ್ ಅವ್ರಿಗೆ ಬರುತ್ತೆ. ಆ ವ್ಯಕ್ತಿಗಳು ಏನು ಮಾಡ್ಬೇಕಂದ್ರೆ ಬೆಳ್ಳಿ ಧರಿಸ್ಬೇಕು. ಮಾನಸಿಕ ಸ್ಥಿತಿ ನೋಡ್ರಿ, ಯಾರಿಗೆ ಚೆನ್ನಾಗಿರಲ್ಲ ಅವರು, ಮನಸ್ಸು ಚಂಚಲವಾಗಿರುವವರು ಮತ್ತು ಹೃದಯ ಮನಸ್ಸು ಹೊಂದಿಕೆನ ಆಗಲ್ಲ ಅಂತ ಅನ್ನೋ ಜನರು ಬೆಳ್ಳಿಯನ್ನು ಧರಿಸ್ಬೇಕು.
ಧರಿಸಿದರೆ ಒಳ್ಳೆಯದು. ಮತ್ತು ಪೂಜೆಯೊಳಗೂ ಕೂಡ ಬೆಳ್ಳಿಯ ತಟ್ಟೆ ಇಡುವಂಥದ್ದು ಅತ್ಯಂತ ಶುಭ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ್. ಇದಿಷ್ಟು ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆಯ ಒಂದು ಪೂಜೆಯ ಮಾಹಿತಿಯನ್ನು ನಾನು ಹೇಳಿದ್ದೀನಿ ಈ ವಿಡಿಯೋದೊಳಗೆ. ಮತ್ತೇನಾದರೂ ಕಮೆಂಟ್ ಇದ್ದರೆ ಹಾಕಿರಿ, ಆದಷ್ಟು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.